ಕಾರ್ಮಿಕರು ಮತ್ತು ಸಂಘಗಳೊಂದಿಗೆ ಸಮಾಲೋಚನೆಗಾಗಿ ಇನ್ನೂ ಮೂವತ್ತು ದಿನಗಳ ಕಾಲಾವಕಾಶ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ಕಾರ್ಮಿಕ ಸಂಘಟನೆ ಪ್ರತಿಭಟನೆ ನಡೆಸಿದರು. ಗೃಹ ಕಾರ್ಮಿಕರ ಕೆಲಸದ ಪರಿಸ್ಥಿತಿಗಳ ರಕ್ಷಣೆಯನ್ನು ಸ್ಪಷ್ಟವಾಗಿ ಉಲ್ಲೇಖಿಸುವುದಿಲ್ಲ. ಶಾಸನದ ಹಕ್ಕು ಆಧಾರಿತ ಸ್ವರೂಪವನ್ನು ಪ್ರತಿಬಿಂಬಿಸಲು ಮಸೂದೆಯ ಶೀರ್ಷಿಕೆಯನ್ನು ಮಾರ್ಪಡಿಸಬೇಕು. ಮಸೂದೆಯಲ್ಲಿ ಬಲವಂತದ ಕಾರ್ಮಿಕರ ವ್ಯಾಖ್ಯಾನವನ್ನು ಕಳ್ಳಸಾಗಾಣಿಕೆ, ಬಾಲಕಾರ್ಮಿಕರ, ಹದಿಹರೆಯದವರು ಅಂದ್ರೆ ಹದಿನಾಲ್ಕರಿಂದ ಹದಿನೆಂಟು ವರ್ಷದ ಗೃಹ ಕಾರ್ಮಿಕರ ಕೆಲಸದ ವ್ಯಾಖ್ಯಾನವನ್ನು ಉಲ್ಲೇಖಿಸಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ.
ನಾವು ಗೃಹ ಕಾರ್ಮಿಕರ ಹಕ್ಕುಗಳ ಯೂನಿಯನ್ ಇಂದ ಮತ್ತೆ ಡೊಮೆಸ್ಟಿಕ್ ವರ್ಕರ್ಸ್ ಯೂನಿಯನ್ ಇಂದ ಡೊಮೆಸ್ಟಿಕ್ ವರ್ಕರ್ಸ್ ಯೂನಿಯನ್ ಇಂದ ಮತ್ತೆ ಆ, ಒಂದು ಕರ್ನಾಟಕ ಆ, ಗೃಹ ಕಾರ್ಮಿಕರು ಯೂನಿಯನ್ಸ್ ಫೆಡರೇಷನ್ ಇಂದ ಆ, ನಾವೆಲ್ಲರೂ ಇಲ್ಲಿ ಸೇರಿದ್ದೀರಾ ಅಂದ್ರೆ ಒಂದೇ ಒಂದು ಉದ್ದೇಶ. ತುಂಬಾ ವರ್ಷದಿಂದ ಪಾರ್ಲಿಮೆಂಟ್ ಆಗ್ಲಿ, ಅಸೆಂಬ್ಲಿ ಆಗ್ಲಿ, ಯಾವ್ದುನಲ್ಲಿ ನಮ್ ಗೃಹ ಕಾರ್ಮಿಕರದು ಮಾತುಗಳು ಎತ್ತಿ ಮಾತಾಡಲ್ಲ, ಅವ್ರು ಇಲ್ಲ ಅಂತ ಒಂದು ರೀತಿಯಾಗಿ ಅನ್ಕೊಂತೀರಾ, ನಿರ್ಲಕ್ಷ್ಯತೆಯಾಗಿ ನೋಡ್ಕೊಂಡಿದ್ದೀರಾ. ಜಾನ್ವರಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆದ್ಮೇಲೆ, ಜಾನ್ವರಿನಲ್ಲಿ ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಯ್ತು. ಎಲ್ಲಿ ಆ ಜಜ್ಮೆಂಟ್ ಮುಖಾಂತರ ಅವರು ಹೇಳಿದ್ರು, ಆ ರಾಜ್ಯ ಕಮಿ ರಾಜ್ಯಗಳು ಆರ್ ತಿಂಗಳಿನಲ್ಲಿ ಒಂದು ಸ್ಟಿಯರಿಂಗ್ ಕಮಿಟಿ ಮಾಡ್ಬೇಕು ಒಂದು ಕಾನೂನ ರಚಿಸಕ್ಕೆ. ಮೊದಲ ಬಾರಿ ಅದು ಆಗಿದೆ ನಮ್ ದೇಶದಲ್ಲಿ. ಆಮೇಲೆ ನಾವು ಇಲ್ಲಿ ಅದು ಆಗ್ಲಿಲ್ಲ, ಕಮಿಟಿ ಇನ್ನೂ ಆಗ್ಲಿಲ್ಲ. ಕಮಿಟಿ ಆಗಿದೆಯಾ ಇಲ್ವೋ ಒಂದು ಸಣ್ಣದ ಒಂದು ರಿಪೋರ್ಟ್ ಕೊಟ್ಟಿದ್ದೀರಾ ಅಂದ್ರೆ ನಮ್ಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆಮೇಲೆ ಮೂರ್ ತಿಂಗಳು ನಾಲ್ಕ್ ತಿಂಗಳಿಂದ ನಮ್ ಯೂನಿಯನ್ಸ್ ಎಲ್ಲ ಸೇರಿ ಒಂದು ಡ್ರಾಫ್ಟ್ ಅಟ್ ಲೀಸ್ಟ್ ರೆಡಿ ಮಾಡೋಣ ಅಂತ ಕಾನೂನ್ದು. ಆಗ ಕಮಿಟಿ ಬಂದ ಕೇಳಿದ್ರೆ ನಮ್ಗೆ ಡ್ರಾಫ್ಟ್ ರೆಡಿ ಇರತ್ತೆ. ಸೊ ಆ ಡ್ರಾಫ್ಟ್ ಕಾನೂನ್ ರೆಡಿ ಮಾಡಿ, ಲಾ ಸ್ಕೂಲ್ ಜೊತೆನಲ್ಲಿ ಕನ್ಸಲ್ಟೇಷನ್ ಎಲ್ಲ ಮಾಡಿ ಒಂದು ಡ್ರಾಫ್ಟ್ ರೆಡಿ ಆಯ್ತು ಕಾನೂನು. ಆ ಕಾನೂನಲ್ಲಿ, ಡ್ರಾಫ್ಟ್ ಕಾನೂನಲ್ಲಿ ಸಂತೋಷ್ ಲಾಡ್ ಕೂಡ, ಅಡಿಷನಲ್ ಲೇಬರ್ ಕಮಿಷನರ್ ಕೂಡ ಅದನ್ನ ಒಪ್ಕೊಂಡಿದ್ರು, ಸ್ವಲ್ಪ ಪಾಯಿಂಟ್ಸ್ ಕೂಡ ತಕೊಂಡಿದ್ರು. ಬಟ್ ಆಗ ನಮ್ಗೆ ಪೂರ್ತಿಯಾಗಿ ಅದರಲ್ಲಿ ಆ, ಎಲ್ಲ ಮಾನ್ಯತೆಗಳಿಲ್ಲ. ಸೊ ಆಗ ಮುಖ್ಯವಾಗಿ ಮುಖ್ಯವಾಗಿ ಗುರುತಿನ ಚೀಟಿ ಬಗ್ಗೆ, ಮತ್ತೆ ಮುಖ್ಯವಾಗಿ ಆ ಗುರುತಿನ ಚೀಟಿ ಬಗ್ಗೆ, ಮತ್ತೆ ಆ, ದೂರ ಕೊಡ ನಿವಾರಣೆ ಕೇಂದ್ರ, ಮತ್ತೆ ಕೆಲ್ಸದ ಜಾಗದಲ್ಲಿ ನಿಯಂತ್ರಣ ಬೇಕು. ಮೇನ್ ಆಗಿ ಸಂಬಳ ಬಗ್ಗೆ ನಿಗದಿ ಮಾಡ್ಬೇಕು, ಬದುಕಿಗೆ ಸಂಬಳ ಬೇಕು, ಮತ್ತೆ ರಜಾ ಬೇಕು, ಬೋನಸ್ ಬೇಕು, ಎಲ್ಲ ಡಿಮಾಂಡ್ಸ್ ಇದೆ ತುಂಬಾ ವರ್ಷದಿಂದ. ಈ ಇತ್ತೀಚೆಗೆ ಏನಾಯ್ತು ಅಂದ್ರೆ, ಕರ್ನಾಟಕ ಸರ್ಕಾರ ಅಟ್ಲೀಸ್ಟ್ ನಾವು ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ, ಕರ್ನಾಟಕ ಸರ್ಕಾರ ಒಂದು ಡ್ರಾಫ್ಟ್ ಬಿಲ್ ತಯಾರಾಯ್ತು, ತಯಾರು ಮಾಡಿದ್ರು. ಬಟ್ ಆ ಡ್ರಾಫ್ಟ್ ಬಿಲ್ ತಯಾರು ಮಾಡುವಾಗ ಅದು ಕನ್ನಡನಲ್ಲಿತ್ತು. ಆ ಕನ್ನಡನಲ್ಲಿ ಯಾರು ಓದಕ್ಕೆ ಆಗತ್ತೆ, ಎಷ್ಟ್ ಜನ ಓದಕ್ಕೆ ಆಗತ್ತೆ? ಸೊ ನಾವು ಅದನ್ನ ವಿರೋಧ ಮಾಡಿದ್ದು, ನಮ್ಗೆ ಕನ್ನಡನಲ್ಲಿ ಬೇಕಾಗಿಲ್ಲ, ನಮ್ಗೆ ಅಲ್ಲ, ನಮ್ಗೆ ಕನ್ನಡನಲ್ಲಿ ಇರ್ಲಿಲ್ಲ, ಇಂಗ್ಲಿಷ್ ನಲ್ಲಿ ಇತ್ತು. ಸೊ ನಮ್ಗೆ ಕನ್ನಡನಲ್ಲಿ ಬೇಕು. ಆಗ ಹೆಚ್ಚಾಗಿ ನೂರಾರು ಗೃಹ ಕಾರ್ಮಿಕರು ಅದ್ರ ಬಗ್ಗೆ ಓದ್ಬಿಟ್ಟು ಅವ್ರದ್ದು ಅಭಿಪ್ರಾಯ ಕೊಡೋದು, ಅದಕ್ಕೆ ಸಮಯ ಕೊಟ್ಟಿಲ್ಲ. ಸೊ ಸಂತೋಷ್ ಲಾಡ್ ಅವರು ಹೇಳ್ತಾ ಇತ್ತು, ಇಲ್ಲಿ ಕ್ಯಾಬಿನೆಟ್ ನಲ್ಲಿ ಅದನ್ನ ಪ್ಲೇಸ್ ಮಾಡ್ತೀರಾ, ಒಬ್ಜೆಕ್ಷನ್ಸ್ ಬಂದ ಮೇಲೆ ಎಂಪ್ಲಾಯರ್ಸ್ ಇಂದ ಎಲ್ಲ ಅಬ್ಜೆಕ್ಷನ್ಸ್ ಬಂದಿದೆ. ನಮಗೂ ಕೂಡ ಪೂರ್ತಿ ತೃಪ್ತಿ ಇಲ್ಲ ಆ ಡ್ರಾಫ್ಟ್ ಬಿಲ್ ಮೇಲೆ. ಸೊ ಆಗ ಅದು ಪ್ಲೇಸ್ ಮಾಡ್ತೀರಾ ಅಂತ ನಮ್ಗೆ ಗೊತ್ತಿಲ್ಲ, ಪ್ಲೇಸ್ ಮಾಡಿದೀರಾ ಇಲ್ವೋ. ಬಟ್ ನಮ್ನ ತೋರಿಸಿ, ಯೂನಿಯನ್ಸ್ ತೋರಿಸಿ, ಕಾರ್ಮಿಕರನ್ನ ತೋರಿಸಿ, ಏನೇನ್ ರಿವಿಷನ್ಸ್ ಆಗಿದೆ ಅದು ಕ್ಲಿಯರ್ ಆಗಿ ನಮ್ಗೆ ಗೊತ್ತಾಗ್ಬೇಕು. ಸೊ ಎರಡು ಮಾತಿದೆ. ಒಂದು, ಈ ಕನ್ನಡನಲ್ಲಿ ಇರ್ಬೇಕು. ಏನ್ ರಿವೈಸ್ ಡ್ರಾಫ್ಟ್ ಇದೆ, ಆ ರಿವೈಸ್ ಡ್ರಾಫ್ಟ್ ನಲ್ಲಿ ಏನೇನ್ ಒಬ್ಜೆಕ್ಷನ್ಸ್ ಇದೆ ಅದನ್ನ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ಬೇಕು. ಮೂರ್ ತಿಂಗಳು ಬೇಕು, ಎಲ್ಲಾ ಕಡೆ consultations ಮಾಡ್ಬೇಕು. ಲೇಬರ್ ಡಿಪಾರ್ಟ್ಮೆಂಟ್, ಲೇಬರ್ ಮಿನಿಸ್ಟ್ರಿಯಿಂದ consultations ಆಗ್ಬೇಕು ಅಂತ ನಿಮ್ಮ ನಮ್ ವಿನಂತಿ. ಬಟ್ ನಾವು ತುಂಬಾ ಅಪ್ರಿಶಿಯೇಟ್ ಮಾಡ್ತೀವಿ, ಸಂತೋಷ್ ಲಾಡ್ ಅವರು ಇತ್ತೀಚೆಗೆ ಮೊದಲು ಸ್ಟೇಟ್ ಆಗಿದೆ Karnataka ಒಂದು ಡ್ರಾಫ್ಟ್ ಬಿಲ್ ತರಕ್ಕೆ.
Krishna Kamble, K N N Kannada news, Belagavi.